ನಮಸ್ಕಾರ ವೀಕ್ಷಕರೇ, ನಾ ವೈಭವ್ ಪಾಟೀಲ್. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡ್ಬೋದು ವೀಕ್ಷಕರೇ, ಈ ವಾರನಾಗ ನಮ್ಮ Sensex one point eight percentage ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ನಿಫ್ಟಿ ನೋಡ್ಬೋದ ಒನ್ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದ zero point seven zero percentage ವೀಕ್ಷಕರೇ ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಚಲೋನ ರಿಟರ್ನ್ ಕೊಟ್ಟಾವ. ಈಗ ಬಾರಿ ವೀಕ್ಷಕರೇ, ನಮ್ಮ stock market ಮುಂದಿನ ವಾರನಾಗ ಫುಲ್ ಡೇ ಐತೇನಿಲ್ಲ ಅಂತ ತಿಳ್ಕೊಳ್ಳೋನು. ನೋಡ್ರಿ ವೀಕ್ಷಕರೇ, ಮುಂದಿನ ವಾರನಾಗ ಹೋಳಿ ಐತಿ, ಅದ ಕಾರಣ ಫುಲ್ ಡೇ ಇಲ್ಲ, ಐದು ದಿನ ಬರೀ ನಾಲ್ಕು ದಿನ ಐತಿ. ಹದಿನಾಲ್ಕು ಮಾರ್ಚ್ ದಿನ ವೀಕ್ಷಕರೇ ಹೋಳಿ ಐತಿ, ಅದ ಕಾರಣ ಹೋಳಿ ಸಂಬಂಧ ನಮ್ಮ stock market ಹಾಲಿಡೇ ಐತಿ. ಇದು ನಿಮ್ದ ತಲೆಯಾಗಿರ್ಲಿ. ಈಗ ಬರೀ ವೀಕ್ಷಕರೇ F I D Is data ನೋಡೋಣ. ನೋಡ್ಬೋದು ವೀಕ್ಷಕರೇ, ಒಂದ್ ಮಾರ್ಚ್ ದಿಂದ ಏಳು ಮಾರ್ಚ್ ಅಂತಂದ್ರೆ ಈ ಒಂದ್ ವಾರನಾಗ ನೋಡ್ಬೋದು ನೀವು ಹದಿನೈದು ಸಾವಿರದ ಐದ್ನೂರು ಕೋಟಿ ಸೆಲ್ಲಿಂಗ್ ಮಾಡ್ಯಾರ ಎಫ್ ಐಸ್. ಡಿ ಐಸ್ ನೋಡ್ಬೋದು ಇಪ್ಪತ್ತು ಸಾವಿರದ ಒಂಬತ್ನೂರ ಐವತ್ತು ಕೋಟಿ ಬೈಯಿಂಗ್ ಮಾಡ್ಯಾರ. ಎಫ್ ಐಸ್ ಭಾಳ ಸೆಲ್ಲಿಂಗ್ ಮಾಡತ್ತಾರ, ಬಟ್ ವೀಕ್ಷಕರೇ ನೋಡಿರ್ಬೋದು ನೀವು ಡಿ ಐಸ್ ಯಾವ ತರ ಬೈಯಿಂಗ್ ಮಾಡತ್ತಾರ ಅಂತ. ಅನಾನ ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಈಗ ಬರೀ ವೀಕ್ಷಕರೇ, ನಾವೇನ್ ಮಾಡೋಣ ಅಂತಂದ್ರೆ ಯು ಎಸ್ stock market ಶುಕ್ರವಾರ ದಿನ ಯಾವ ತರ ಕ್ಲೋಸಿಂಗ್ ಕೊಟ್ಟವ ಅಂತ ನೋಡೋಣ. ಯಾಕಂತಂದ್ರೆ ಶುಕ್ರವಾರ ಯಾವ ತರ ಕ್ಲೋಸಿಂಗ್ ಕೊಟ್ಟಿರ್ತಾವ, ಮಂಡೇ ನಮ್ಮ ಮಾರ್ಕೆಟ್ ಅದೇ ತರ ಓಪನ್ ಆಗ್ತೈತಿ. ನೋಡ್ಬೋದ ಡೌ ಜೋನ್ಸ್ ನಾವು ವೀಕ್ಷಕರೇ ಇಂಡೆಕ್ಸ್ ನೋಡ್ರೆ ಶುಕ್ರವಾರ ದಿನ ಅರ್ಧ ಪರ್ಸೆಂಟೇಜ್ ಏರ್ ಕ್ಲೋಸಿಂಗ್ ಕೊಟ್ಟೈತಿ. ನ್ಯಾಸ್ಡ್ಯಾಕ್ ನೋಡ್ಬೋದ zero point seven zero percentage ಏರಿನ closing ಕೊಟ್ಟೈತಿ. ಓಪನ್ ಆಗನ ಸ್ವಲ್ಪ ಬಿದ್ದಿತ್ತು ಮಾರ್ಕೆಟ್, ಬಟ್ ವೀಕ್ಷಕರೇ ಎಂಡ್ ಆಗೋ ಆಗೋ ತನಕ ಏರಿನ ಕ್ಲೋಸಿಂಗ್ ಕೊಟ್ಟವ ಯು ಎಸ್ ಮಾರ್ಕೆಟ್. ಅನಾನ ಸೋಮವಾರನು ನಮ್ಮ ಮಾರ್ಕೆಟ್ ಪಾಸಿಟಿವ್ನ ಓಪನ್ ಆಗೋ ಚಾನ್ಸಸ್ ಭಾಳ ಹೈ ಐತಿ. ಈಗ ಬರೀ ವೀಕ್ಷಕರೇ, ನಾವು ಮುಂದಿನ ವಾರನಾಗ ಏನು ಮೇನ್ ಇವೆಂಟ್ ಇದಾವ ಅಂತ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಮುಂದಿನ ವಾರನಾಗ ಏನು ಮೇನ್ ಇವೆಂಟ್ ಐತೆ ಅಂತಂದ್ರೆ ಇನ್ಫ್ಲೇಷನ್ ಡೇಟಾ ಬರೋದೈತಿ. ನಮ್ಮ ದೇಶದ್ದು ಮತ್ತು ಯು ಎಸ್ ಎರಡು ಒಂದೇ ದಿನ ಬರೋವಿದಾವ ವೀಕ್ಷಕರೇ. ಅದ್ ಯಾವ ಡೇಟ್ ಅಂತಂದ್ರೆ ಮಾರ್ಚ್ ಹನ್ನೆರಡು ತಾರೀಕು. ಮಾರ್ಚ್ ಹನ್ನೆರಡು ತಾರೀಕು ಬೆಳಿಗ್ಗೆ ನಮ್ಮದು ಬರ್ತೈತಿ, ಮತ್ತು ವೀಕ್ಷಕರೇ ರಾತ್ರಿ ಯು ಎಸ್ ಬರ್ತೈತಿ. ಅದ್ರ ಮ್ಯಾಗು ನಿಮ್ ಕಣ್ಣು ಇರ್ಬೇಕಾ. ನೋಡ್ಬೋದ ನಮ್ಮ ದೇಶದ ಇನ್ಫ್ಲೇಷನ್ ಮಾರ್ಚ್ ತಿಂಗಳನ್ಯಾಗ ನೋಡ್ಬೋದ ಫೋರ್ ಪರ್ಸೆಂಟೇಜ್ ಬರ್ಬೋದಂತ ಅನುಮಾನ ಐತಿ. ಈಗ ನೋಡ್ಬೇಕ ನೋಡ್ಬೇಕು ವೀಕ್ಷಕರೇ, ಯಾಕಂತಂದ್ರ ಅನುಮಾನನು ಭಾಳ ಕಡಿಮೆ ಮಾಡ್ಯಾರ. ನನ್ನ ಹೆಚ್ಚು ಬಂತಂದ್ರ ನಮ್ಮ ಮಾರ್ಕೆಟ್ಗೆ ಇದು ಭಾಳ ಚಲೋ ಪಾಯಿಂಟ್ ಆಗ್ತೈತಿ. ಇದ್ರ ಮ್ಯಾಗು ನಿಮ್ದ ಕಣ್ಣಿರ್ಲಿ. ಈಗ ಬರೀ ವೀಕ್ಷಕರೇ, ನಾವು ಗೋಲ್ಡ್ ಪ್ರೈಸ್ ನೋಡೋಣ. ನೋಡ್ಬೋದು ವೀಕ್ಷಕರೇ, ಗೋಲ್ಡ್ ಪ್ರೈಸ್ ಕರೆಂಟ್ ನಡ್ದೈತಿ eighty eight thousand seven hundred and thirty, ten gram gold twenty four carat ಅದ. ಈಗ ಬಾರಿ ಕ್ರೂಡ್ ಆಯಿಲ್ ಪ್ರೈಸ್ ನೋಡೋಣ. ಕ್ರೂಡ್ ಆಯಿಲ್ ಪ್ರೈಸ್ ನೋಡ್ಬೋದ ಕಂಟಿನ್ಯೂ ಬೀಳ್ಕೊಂತಾನ ಬರತೈತಿ ವೀಕ್ಷಕರೇ. ಇದೊಂದು ಪಾಸಿಟಿವ್ ನ್ಯೂಸ್ ಅನ್ಬೋದ. ಈಗ ಒನ್ ಪರ್ಸೆಂಟ್ ಏರೈತಿ, ಯಾಕಂತಂದ್ರೆ ಸ್ವಲ್ಪ ಯುಕ್ರೇನ್ ರಷ್ಯಾನಾಗ ಏನೇನ್ರೆ ನಡ್ದೈತಿ ವೀಕ್ಷಕರೇ. ನೋಡಿರ್ಬೋದು ನೀವು, ಮೊನ್ನೆ ಯುಕ್ರೇನದ ರಾಷ್ಟ್ರಪತಿ ವೈಟ್ ಹೌಸ್ನಾಗ ಹೋಗಿರ. ಅಲ್ಲಿ ವೀಕ್ಷಕರೇ ಯುಕ್ರೇನದ ರಾಷ್ಟ್ರಪತಿ ಮತ್ತು ಡೊನಾಲ್ಡ್ ಟ್ರಂಪ್ ಅವ್ರದ್ದು ಇಬ್ಬರದನ್ನು ಫೈಟ್ ಆತ, ನೀವು ಕೇಳಿರ್ಬೋದು, ನ್ಯೂಸ್ನೆಲ್ಲ ಭಾಳ ವೈರಲ್ ಆಗಿತ್ತ. ಅದ ಕಾರಣ ಸ್ವಲ್ಪ ಕ್ರೂಡ್ ಆಯಿಲ್ ಏರಾತೈತಿ, ಬಟ್ ಅಷ್ಟೇನಿಲ್ಲ, ಕಡಿಮೆನ ಐತಿ. ಇದು ಒಂದು ಪಾಸಿಟಿವ್ನ ಅನ್ಬೋದು ವೀಕ್ಷಕರೇ, ಇಷ್ಟು ಕಡಿಮೆ ಈಗ ಸದ್ಯನಾಗ ಐತೆ ಅಂತಂದ್ರೆ ಕ್ರೂಡ್ ಆಯಿಲ್. ಬರೀ ಈಗ ಡಾಲರ್ ನೋಡೋಣ. ನೋಡ್ಬೋದು ವೀಕ್ಷಕರೇ, one dollar is equal to eighty seven point one five rupees ಐತಿ. ಇದು ಕೆಳಗೆ ಬಂದೈತೆ ಅಂತ ಅನ್ಬೋದು, ಯಾಕಂತಂದ್ರೆ ನೀವು ನೋಡ್ಬೋದ ಫಸ್ಟ್ ಮಾರ್ಚಿಗೆ eighty seven point four seven ಇತ್ತು ವೀಕ್ಷಕರೇ ಒನ್ ಡಾಲರ್, ಈಗ ಕಡಿಮೆ ಆಗೈತಿ. ಇದು ಒಂದು ಪಾಸಿಟಿವ್ ನಮ್ಗೆ ಅನಿಸ್ತೈತಿ, ಯಾಕಂತಂದ್ರೆ ಡಾಲರ್ ಕೆಳಗೆ ಬರ್ಕೊಂಡು ಬರತೈತಿ. ಡಾಲರ್ ಇಂಡೆಕ್ಸ್ ನೋಡ್ಬೋದ ಒನ್ ನೂರ ಮೂರು ಪಾಯಿಂಟ್ ಒಂಬತ್ತು ನಡ್ದೈತಿ ವೀಕ್ಷಕರೇ. ಇದು ಚಲೋನ ಅನ್ಬೋದು, ಯಾಕಂತಂದ್ರೆ ಒಂದ್ ನೂರ ಒಂಬತ್ತು ರೂಪಾಯಿ ತನಕ ಹೋಗಿತ್ತ, ಈಗ ಕೆಳಗೆ ಬಂದೈತಿ.
ಈಗ ಬರೀ ವೀಕ್ಷಕರೇ, ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳು ನೋಡೋಣ. ನೋಡ್ಬೋದು ವೀಕ್ಷಕರೇ, ನಿಫ್ಟಿದ ಕರೆಂಟ್ ಪ್ರೈಸ್ ಇಪ್ಪತ್ತೆರಡು ಸಾವಿರದ ಐದುನೂರ ಐವತ್ತು ರೂಪಾಯಿ ನಡೆದೈತಿ. ಸದ್ಯರೇ ವೀಕ್ಷಕರೇ ಮಾರ್ಕೆಟ್ ಇರತೈತಿ, ಇದು ಕಂಟಿನ್ಯೂ ಇರ್ಕೊಂತಾನ ಹೋಗ್ತೈತೆ ಅಂತ ನನಗೆ ಅನ್ಸಂಗಿಲ್ಲ. ಒಂದ್ ವೀಕ್ಷಕರೇ ಸೆಲ್ಲಿಂಗ್ ಪ್ರೆಷರ್ ಬರ್ಬೋದ. ಯಾವಾಗ ಮತ್ತೆ ನಾವು ಅನ್ಬೋದ ಈ ಡೌನ್ ಟ್ರೆಂಡ್ದಿಂದ ಅಪ್ ಟ್ರೆಂಡ್ಗೆ ಯಾವಾಗ ಹೋಗೈತಿ ನಾವು ಮಾರ್ಕೆಟ್ ಅಂತ ಯಾವಾಗ ಅನ್ಬೋದು ಅಂತಂದ್ರೆ ಇಪ್ಪತ್ನಾಲ್ಕು ಸಾವಿರದ ಮ್ಯಾಗ ಅಥವಾ ಇಪ್ಪತ್ಮೂರು ಸಾವಿರದ ಎಂಟುನೂರದ ಮ್ಯಾಗ ಏನ್ರಿ ಮಾರ್ಕೆಟ್ ಹೋತಂತಾರ ವೀಕ್ಷಕರೇ, ಈ ಡೌನ್ ಟ್ರೆಂಡ್ ಮುಗೀತ, ಈಗ ಅಪ್ ಟ್ರೆಂಡ್ ಸ್ಟಾರ್ಟ್ ಆಗ್ತೈತೆ ಅಂತ ಅನ್ಬೋದ. ಅನಾನ ವೀಕ್ಷಕರೇ, ನೀವು ಇಪ್ಪತ್ತ್ ಮೂರು ಸಾವಿರದ ಎಂಟುನೂರ ಅಥವಾ ಇಪ್ಪತ್ನಾಲ್ಕು ಸಾವಿರದ ಮ್ಯಾಗ ಹೋದ್ರೆ ಮಾರ್ಕೆಟ್ ಅವಾಗ ನೀವು ಸ್ಟಾಕ್ಗಳ ಬಾಯ್ ಮಾಡಾಕ ನಡಿತೈತಿ. ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾಡ್ತಿದ್ರ ಅದ್ ಮಾಡ್ತಿದ್ರ. ಬಟ್ ಈಗ ಸದ್ಯ ಮಾರ್ಕೆಟ್ ಟ್ರೆಂಡ್ ನೋಡ್ರೆ ಡೌನ್ ಟ್ರೆಂಡ್ ಐತಿ, ಇದು ನಿಮ್ದ ತಲೆಯಾಗಿರ್ಲಿ. ಈ ಬ್ಯಾಂಕ್ ನಿಫ್ಟಿ ನೋಡೋಣ ಬರೀ ಇಂಪಾರ್ಟೆಂಟ್ ಲೆವೆಲ್ಗಳ ನೋಡ್ಬೋದಾ. ಬ್ಯಾಂಕ್ ನಿಫ್ಟಿದ ಕರೆಂಟ್ ಪ್ರೈಸ್ ಎಷ್ಟು ನಡ್ದೈತೆ ಅಂತಂದ್ರೆ ನಲ್ವತ್ತೆಂಟು ಸಾವಿರದ ನಾಲ್ಕುನೂರ ತೊಂಬತ್ತೇಳು ರೂಪಾಯಿ ನಡ್ದೈತಿ ವೀಕ್ಷಕರೇ. ಇದು ಒಂದು ರೇಂಜ್ನಾಗ ಸಿಕ್ಕೊಂಡೈತಿ ಬ್ಯಾಂಕ್ ನಿಫ್ಟಿ ನೋಡ್ಬೋದು. Forty seven thousand eight hundred ಮತ್ತು forty eight thousand eight hundred ನಡಕನ ಐತಿ. ಅದರಿಂದ ವೀಕ್ಷಕರೇ ಹೊರಗೆ ಬರೋಣ ನಮಗೆ ಗುರ್ತಾಗೋದ ಈ ಥರದ ಡೈರೆಕ್ಷನ್. ಈಗ ಸದ್ಯನ ಸೈಡ್ ವೇ ಹೋಗ್ತೈತೆ ಅಂತ ನನಗೆ ಅನ್ಸಾತೈತಿ. ಮತ್ತು ಇದು ಡೌನ್ ಟ್ರೆಂಡ್ ದಿಂದ ಅಪ್ ಟ್ರೆಂಡ್ಗೆ ಯಾವಾಗ ಹೋಗ್ತೈತೆ ಅಂತಂದ್ರೆ forty nine thousand nine hundred two hundred moving average ಮ್ಯಾಗ ಏನ್ರೆ ಕ್ಲೋಸಿಂಗ್ ಕೊಟ್ಟಿತ್ತಂದ್ರೆ ಬ್ಯಾಂಕ್ ನಿಫ್ಟಿ ವೀಕ್ಷಕರೇ, ಇದು ಮತ್ತೆ ಡೌನ್ ಟ್ರೆಂಡ್ ದಿಂದ ಅಪ್ ಟ್ರೆಂಡ್ ಗೊತ್ತಾ ಮಾರ್ಕೆಟ್ ಎಲ್ಲ ಸೆಂಟಿಮೆಂಟ್ ಪಾಸಿಟಿವ್ ಆತಂತ ನಾವು ಅನ್ಬೋದ. ಇವು ನಿಮ್ದ ತಲೆಗಿರ್ಲಿ ಲೆವೆಲ್ಗಳ. ಮತ್ತೊಂದೇನಂತಂದ್ರೆ ಇವತ್ತು ಸಂಡೇ ಐತಿ, ಫ್ರೀ ಇದ್ರೆ ನನ್ನ ಹಳೆ ವಿಡಿಯೋಗಳನ್ನ ಹೋಗಿ ನೋಡ್ರಿ. stock market ಯಾಕೆ ಏರಾತೈತಿ, stock market ಇದೇ ಥರ ಏರ್ತೈತೇನಿಲ್ಲ, ಎರಡ್ ಸಾವಿರದ ಇಪ್ಪತ್ತೈದರನಾಗ ನಾವು ಯಾವ ಥರ ಹೂಡಿಕೆ ಮಾಡ್ಬೋದು ಅಂತ ಎಲ್ಲ ಡೀಟೇಲ್ದಾಗ ವಿಡಿಯೋಗಳಕ್ಕೆ ಒನ್ ಬೈ ಒನ್ ಅಣ್ಣ ನನ್ನ ಚಾನಲ್ನಾಗ ಹೋಗಿ ಎಲ್ಲ ವಿಡಿಯೋಗಳ ನೋಡ್ರಿ. ತಿಳಿದ್ರಿ ವೀಕ್ಷಕರೇ. ವೀಕ್ಷಕರೇ ಇಷ್ಟೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡ್ರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ kannada video ಮಾಡ್ತಿರ್ತೇನೆ. ಧನ್ಯವಾದಗಳು.